ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಎಪಿಸೋಡಲ್ಲಿ ಏನು ನಡೀತು ಎಂದು ನೋಡೋದಾದ್ರೆ, ಇನ್ನು ಧೂಳು ಧಮಾಕ ಟಿವಿ ಚಾನಲ್ನಿಂದ trivikram ಬಂದು Rajat ಅವರಿಗೆ ಒಂದು ಸವಾಲು ಹಾಕಿದನು. ಆಗ ಉಸ್ತುವಾರಿಯಾಗಿದ್ದ chaita kundapur ಮತ್ತು gold Suresh ಅವರು ಅವರಿಗೆ ಕಾಲು ನೋವಿದೆ, ಅದರಿಂದ ನಿಮಿಷಗಳು ಕಮ್ಮಿ ಮಾಡಬೇಕೆಂದು ವಾದ ಮಾಡಿದರು. ಆಗ ತ್ರಿವಿಕ್ರಮನಿಗೆ 10 ನಿಮಿಷ ಇದ್ದಿದ್ದನ್ನು 8 ನಿಮಿಷಕ್ಕೆ ಕನ್ವರ್ಟ್ ಮಾಡಿ ನೀಡಿದನು. ಈ ಸವಾಲನ್ನು ಸ್ವೀಕರಿಸಿದ Rajat ಅವರು ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿ ಸವಾಲನ್ನು ಗೆದ್ದರು. ಇನ್ನು ಈ ಕಡೆ ಮಸ್ತ್ ಮಜಾ ಟಿವಿ ಚಾನೆಲ್ನಿಂದ ಹನುಮಂತನು ಬಂದು ತ್ರಿವಿಕ್ರಮನ ಗಡ್ಡ, ಮೀಸೆ ಮತ್ತು ತಲೆಯ ಕೂದಲುಗಳನ್ನು ತೆಗೆಯಬೇಕೆಂದು ಸವಾಲು ಹಾಕಿದನು. ಆಗ ಇದಕ್ಕೆ ಒಪ್ಪದ ತ್ರಿವಿಕ್ರಮನು, ನನಗೆ ಹೊರಗಡೆ ಹೋದಾಗ ಸಿನಿಮಾಗಳಿವೆ, ಇದರಿಂದ ಈ ಸವಾಲನ್ನು ಚೇಂಜ್ ಮಾಡಬೇಕೆಂದು ಹೇಳಿದನು. ಆಗ ಮಸ್ತ್ ಮಜಾ ಟಿವಿ ಚಾನೆಲ್ ಇದಕ್ಕೆ ಒಪ್ಪಿ ಐಶ್ವರ್ಯ ಮತ್ತು ಭವ್ಯಗೆ ನೀಡಿದರು. ಐಶ್ವರ್ಯ ಬೆನ್ನ ಮೇಲೆ Bhavya Gowda ಅವರು 3 ನಿಮಿಷಗಳವರೆಗೆ ನಿಂತುಕೊಳ್ಳಬೇಕೆಂದು ಸವಾಲನ್ನು ಹಾಕಿದರು. ಆಗ ಧೂಳು ಧಮಕ ಟಿವಿ ಚಾನೆಲ್ ಅವರು ಇದಕ್ಕೆ ಒಪ್ಪದಿದ್ದಾಗ ಮತ್ತು ಈ ಸವಾಲನ್ನು ಸ್ವೀಕರಿಸುವಲ್ಲಿ ಸಮಯ ವ್ಯರ್ಥವಾದ್ದರಿಂದ ಮಸ್ತ್ ಮಜಾ ಟಿವಿ ಚಾನೆಲ್ 2 ಅಂಕಗಳನ್ನು ಗಳಿಸಿ ಗೆದ್ದರು. ಇನ್ನು ಸುದೀಪ್ ಅವರು ಉಗ್ರ ಮಂಜು ಅವರಿಗೆ ನೀವು ನೀಡುವ ಕಾರಣಗಳು ಅತಿ ಕಡಿಮೆ ಪದಗಳನ್ನು ಬಳಸಿ ಅಂತ ಹೇಳಿ ಹನುಮಂತರ ಬಳಿ ಪಾಠವನ್ನು ಕಲಿಯಿರಿ ಅಂತ ಹೇಳಿದರು. ಅದೇ ರೀತಿ ಹನುಮಂತ ಬಳಿ ಹೋಗಿ ಉಗ್ರ ಮಂಜು ಅವರು ಕೆಲವು ಕಾರಣಗಳನ್ನು ನೀಡುವ ಬಗ್ಗೆ ಯಾವ ರೀತಿ ಇರಬೇಕೆಂದು ಹನುಮಂತರ ಬಳಿ ಕೇಳಿ ಪಡೆದರು. ಇದರಿಂದ ಉಗ್ರ ಮಂಜು ಅವರು ಹನುಮಂತನನ್ನು ಗುರು ಮತ್ತು ಉಗ್ರ ಮಂಜುವನ್ನು ಶಿಷ್ಯ ಎಂದು ಹನುಮಂತರು ಕರೆದರು. ಇಬ್ಬರು ಕರೆದುಕೊಂಡರು. ಇನ್ನು ಮಸ್ತ್ ಮಜಾ ಟಿವಿ ಚಾನೆಲ್ ಅವರು ಇಂದು ನಡೆದ ಘಟನೆಗಳ ಬಗ್ಗೆ ಒಂದು ಕಾಮಿಡಿ ಸ್ಕ್ರಿಪ್ಟ್ ಮಾಡಿದರು. ಅದಂತೂ ಸಖತ್ತಾಗಿತ್ತು. ಅದರಲ್ಲಿ ಅರ್ಥ ಆಯ್ತಾ ಅಂತ ಕಂಟೆಂಟ್ ಅಂತೂ ಸೂಪರ್ ಆಗಿ ಮೂಡಿಬಂತು. ಇನ್ನು ಈ ಕಡೆ ಧೂಳ್ ಧಮಕ ಟಿವಿ ಚಾನೆಲ್ ಅವರು ತ್ರಿವಿಕ್ರಮನು ಉಗ್ರ ಮಂಜು ಅವರು ಮತ್ತು ಗೌತಮಿಯವರ ಇಂಟರ್ವ್ಯೂ ಮಾಡಿದನು. ಉಗ್ರ ಮಂಜು ಅವರು ಸಿನಿಮಾಕ್ಕೆ ಹೇಗೆ ಬಂದರು ಮತ್ತು ಮ್ಯಾಕ್ಸ್ ಸಿನಿಮಾದ ಬಗ್ಗೆ ನನ್ನ ಪಾತ್ರ ಏನು ಅಂತ ವಿವರಿಸಿದರು. ಇನ್ನು ಈ ಕಡೆ ಗೌತಮಿ ಅವರು ತಮ್ಮ ಸೀರಿಯಲ್ಗೆ ಹೇಗೆ ಆಯ್ಕೆಯಾಗಿದ್ದರೆಂದು ಇಂಟರ್ವ್ಯೂಯಲ್ಲಿ ಹೇಳುತ್ತಿದ್ದರು. ಇನ್ನು ಮನೆಯ ಕ್ಯಾಪ್ಟನ್ ಆದ ಧನರಾಜನನ್ನು ಕನ್ಫೆಷನ್ ರೂಮಿಗೆ ಕರೆದು ಬಿಗ್ ಬಾಸ್ ಇಬ್ಬರು ಸದಸ್ಯರನ್ನು ಯಾರನ್ನು ಆಯ್ಕೆ ಮಾಡುತ್ತಾರೆ ಅಂತ ಕೇಳಿದಾಗ trivikram ಮತ್ತು Rajat ಆಯ್ಕೆ ಮಾಡಿದರು. ಇನ್ನು 1ರಿಂದ 9 ಸ್ಥಾನಗಳನ್ನು ಮನೆಯ ಸದಸ್ಯರಿಗೆ ಯಾರ್ಯಾರಿಗೆ ನೀಡುತ್ತೀರಿ ಎಂದು ಸ್ವಇಚ್ಛೆಯಿಂದ ಮತ್ತು ಕಾರಣಗಳನ್ನು ನೀಡಿ ಅಂತ ಹೇಳಿದರು. ಆಗ Shishir ಮತ್ತು ಹನುಮಂತನನ್ನು 1, 2 ಸ್ಥಾನ ಕೊಟ್ಟರೆ ಕೊನೆಯದಾಗಿ ಉಗ್ರ ಮಂಜು ಮತ್ತು ಭವ್ಯಗೌಡರಿಗೆ ಕೊನೆಯ ಸ್ಥಾನಗಳನ್ನು ನೀಡಿದನು ಮತ್ತು ಅದಕ್ಕೆ ಸೂಕ್ತವಾದ ಕಾರಣಗಳನ್ನು ನೀಡಿದನು. ಈ ಕಾರಣಗಳನ್ನು ನೀಡಿದ್ದಕ್ಕೆ ಉಗ್ರ ಮಂಜು ಮತ್ತು ಭವ್ಯ ಅವರು ತಮ್ಮ ವಾದವನ್ನು ಧನರಾಜ್ಗೆ ನೀಡಿದರು. ಇನ್ನು ಕನ್ಫೆಷನ್ ರೂಮ್ನಲ್ಲಿ ಧನರಾಜ ನೀಡಿದ ಜಿಲೇಬಿ ಕಾರಣವನ್ನು ನೆನೆದು ಭವ್ಯಗೌಡರು ಇನ್ನು ಮುಂದೆ ಈ ಮನೆಯಲ್ಲಿ ಜಿಲೇಬಿ ಮ್ಯಾಟರ್ನ ಯಾರೂ ಎತ್ತಬೇಡಿ, ಇದರಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ ಎಂದು ಮನೆಯ ಎಲ್ಲ ಸದಸ್ಯರಿಗೆ ಕೈ ಮುಗಿದು ಅಥವಾ ಕಾಲಿಗೆ ಬಿದ್ದು ಹೇಳುತ್ತೇನೆ ಎಂದು ಎಲ್ಲರ ಮುಂದೆ ರಿಕ್ವೆಸ್ಟ್ ಮಾಡಿದಳು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ಗೆ ಒಂದು ಚಟುವಟಿಕೆ ನೀಡಿದರು. ಆ ಚಟುವಟಿಕೆ ಏನೆಂದರೆ, ಮನೆಯ ಎಲ್ಲ ಸದಸ್ಯರಿಗೆ ಚಾಕು ಚುಚ್ಚಿದ ಒಂದು ಬುಟ್ಟಿಯನ್ನು ಮನೆಯ ಎಲ್ಲ ಸದಸ್ಯರ ಬೆನ್ನಿಗೆ ಕಟ್ಟಿರುತ್ತಾರೆ.
ಬಿಗ್ ಬಾಸ್ ಸೂಚನೆಯ ಮೇರೆಗೆ ಒಬ್ಬ ಸದಸ್ಯರಿಗೆ ಎರಡು ಮಂದಿಯನ್ನು ನಾಮಿನೇಷನ್ ಮಾಡುವ ಅಧಿಕಾರವನ್ನು ನೀಡುತ್ತಾರೆ. ಮೊದಲಿಗೆ ಬಿಗ್ ಬಾಸ್ ಸೂಚನೆಯಂತೆ ಐಶ್ವರ್ಯ ಅವರು ಉಗ್ರಮಂಜು ಮತ್ತು ಗೌತಮಿ ಅವರನ್ನು ನಾಮಿನೇಷನ್ ಮಾಡ್ತಾರೆ. ಅದಕ್ಕೆ ಸೂಕ್ತವಾದ ಕಾರಣಗಳನ್ನು ನೀಡುತ್ತಾರೆ. ಆಗ ಉಗ್ರಮಂಜು ಅವರು ಈ ಕಾರಣಗಳನ್ನು ಒಪ್ಪದೆ ದೊಡ್ಡ ವಾದವನ್ನೇ ಮಾಡುತ್ತಾರೆ. ಇನ್ನು Rajat ಅವರು gold Suresh ಮತ್ತು ಉಗ್ರಮಂಜು ಅವರನ್ನು ನಾಮಿನೇಷನ್ ಮಾಡ್ತಾರೆ. ಅದಕ್ಕೆ ಸೂಕ್ತವಾದ ಕಾರಣಗಳನ್ನು ನೀಡುತ್ತಾರೆ. gold Suresh ಅವರಿಗೆ Rajat ಅವರು ಏನಾದರೂ ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ಕೇಳಿದಾಗ gold Suresh ಅವರು ಹನುಮಂತನ ಡೈಲಾಗನ್ನೇ ಪುನಃ ಒತ್ತರಿಸಿದರು. ಇನ್ನು ಗೌತಮಿ ಅವರು Shishir ಮತ್ತು ಐಶ್ವರ್ಯರನ್ನು ನಾಮಿನೇಷನ್ ಮಾಡಿದರು. ಇನ್ನು trivikram ತನ್ನ ಬಳಿ ಚಾಕು ಇಲ್ಲದ ಕಾರಣ Bhavya Gowda ರ ಎರಡು ಚಾಕುವನ್ನು ತೆಗೆದುಕೊಂಡು mokshita ಮತ್ತು chaita kundapur ವನ್ನು ನಾಮಿನೇಷನ್ ಮಾಡಿದನು. ಹನುಮಂತನು ತನ್ನ ಚಾಕುಗಳನ್ನು ತೆಗೆಯಲು Rajat ಹೇಳುತ್ತಾನೆ. ಆಗ ರಜತನ ಎರಡು ಚಾಕುಗಳನ್ನು ತೆಗೆದುಕೊಟ್ಟು ಮೊದಲಿಗೆ ರಜತನನ್ನೇ ನಾಮಿನೇಷನ್ ಮಾಡ್ತಾನೆ ಹನುಮಂತ. ಇದರಿಂದ ಆಶ್ಚರ್ಯಗೊಂಡ Rajat ಸೂಕ್ತವಾದ ಒಂದು ಕಾರಣ ಕೇಳ್ತಾನೆ. ಇನ್ನು ಎರಡನೇ ನಾಮಿನೇಷನ್ ಆಗಿ ಗೋಲ್ಡ್ ಸುರೇಶನನ್ನು ಹನುಮಂತನು ಮಾಡ್ತಾನೆ. ಇನ್ನು mokshita ಅವರು ಉಗ್ರಮಂಜು ಮತ್ತು ಗೌತಮಿಯವರು ನಾಮಿನೇಷನ್ ಮಾಡ್ತಾರೆ. ಈ ಚಟುವಟಿಕೆಗೆ ಮನೆಯ ಕ್ಯಾಪ್ಟನ್ ಆದ ಧನರಾಜನನ್ನು ಉಸ್ತುವಾರಿಯಾಗಿ ಮಾಡಿದ್ದಾರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ. ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ.